ಎಲ್ಲರಿಗೂ ನಮಸ್ಕಾರ. ನಾವು ಇಂದಿನ ತರಗತಿಯಲ್ಲಿ ತರಗತಿ ಒಂಬತ್ತು ವಿಷಯ ಗಣಿತ ಆಗಿರತಕ್ಕಂತಹ ಅದರಲ್ಲಿ ಒಂದನೇ ಪಾಠ ಸಂಖ್ಯಾ ಪದ್ಧತಿ ಅಂತಕ್ಕಂತಹ ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಒಂದರ ನಾಲ್ಕು ಲೆಕ್ಕಗಳನ್ನು ಇಂದಿನ ವಿಡಿಯೋದಲ್ಲಿ ಬಿಡಿಸೋಣ. ಅದಕ್ಕೂ ಮೊದಲು ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ನ ಕೊಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಮೊದಲನೆಯ ಪ್ರಶ್ನೆ, ಅಭ್ಯಾಸ ಒಂದು ಪಾಯಿಂಟ್ ಒಂದರ ಮೊದಲನೆಯ ಪ್ರಶ್ನೆ, ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆಯೇ, ನೀವು ಅದನ್ನು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಬಹುದೇ ಅಂತ ಕೇಳಿದ್ದಾರೆ. ನೋಡಿ, P Q is equal to Z ಮತ್ತು ಕ್ಯೂ ಸೊನ್ನೆಗೆ ಸಮ ಅಲ್ಲ ಅಂತ ಅವರು ಬ್ರ್ಯಾಕೆಟ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬನ್ನಿ ಈಗ ಈ ಒಂದು ಲೆಕ್ಕವನ್ನು ಹೇಗೆ ಬಿಡಿಸೋದಂತ ನೋಡೋಣ. ನೋಡಿ, ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆಯ ಭಾಗಲಬ್ಧ ಸಂಖ್ಯೆ ಅಂದರೆ ಹೇಗಿರಬೇಕಂದ್ರೆ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಿಕ್ಕೆ ಆಗಬೇಕು. ಸೊನ್ನೆಯನ್ನು ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದಾ? ಇದಕ್ಕೆ ನಾವು ಹೌದು, ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆ, ಇದನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬಹುದು. ಹೇಗಂದ್ರೆ ನೋಡಿ, ಉದಾಹರಣೆಗೆ ಸೊನ್ನೆ ಭಾಗಿಸು ಒಂದು ಅಂತ ಬರೆದ್ರಿ ನೀವು, ಇದರ ವ್ಯಾಲ್ಯೂ ಎಷ್ಟು ಎಷ್ಟಾಗತ್ತೆ? ಸೊನ್ನೆನೇ ಆಗತ್ತೆ. ಹೇಗಂದ್ರೆ ಸೊನ್ನೆ ಅಂಶದಲ್ಲಿದ್ದು ಬೇರೆ ಯಾವುದೇ ಸಂಖ್ಯೆಗಳನ್ನು ನೀವು ಛೇದದಲ್ಲಿ ಬರೆದ್ರಿ ಅಂತಾದ್ರೆ ಆ ಅದಕ್ಕೆ ಬೆಲೆ ಇರೋದಿಲ್ಲ. ಇದರ ವ್ಯಾಲ್ಯೂ ಈಗ ಎಷ್ಟಾಗತ್ತೆ? ಸೊನ್ನೆನೇ ಆಗೋದು. ಗೊತ್ತಾಯ್ತಾ? ಇದೇ ರೀತಿ ನೀವು ಸೊನ್ನೆನ ಬರೆದ್ಬಿಟ್ಟು ಸೊನ್ನೆ ಭಾಗಿಸು ಎರಡು ಅಂತ ಬರಿಬಹುದು, ಸೊನ್ನೆ ಭಾಗಿಸು ಮೂರು ಅಂತ ತಗೊಳ್ಬಹುದು, ಸೊನ್ನೆ ಭಾಗಿಸು ನಾಲ್ಕು ಅಂತ ತಗೊಳ್ಬಹುದು. ಹೀಗೆ ಯಾವ್ದು ಬೇಕಾದ್ರೂ ನೀವು ತಗೊಳ್ಬಹುದು. ಇದೇನಾಗತ್ತೆ? ಭಾಗಲಬ್ಧ ಸಂಖ್ಯೆ ರೂಪದಲ್ಲಿ ಬರಿಬಹುದು ಸೊನ್ನೆಯನ್ನು. ಹಾಗಾಗಿ ಇದು ಈ ಹೇಳಿಕೆ ಸರಿ. ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಇದೆ. ಇನ್ನು ನೆಕ್ಸ್ಟ್ ಎರಡನೆಯ ಪ್ರಶ್ನೆ, ಮೂರು ಮತ್ತು ನಾಲ್ಕರ ನಡುವಿನ ಆರು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಬನ್ನಿ ಈ ಒಂದು ಲೆಕ್ಕವನ್ನ ನೋಡೋಣ. ಈಗ ಇದನ್ನು ಹೇಗೆ ಮಾಡೋದಂದ್ರೆ ನೋಡಿ, ಮೊದಲನೇದಾಗಿ ನಾವು ಕ್ವಶನ್ ಅನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಮ್ಯಾಥ್ಸಲ್ಲಿ ಮೇನ್ ಇರುವಂಥದ್ದು ಕ್ವಶನ್ ಅರ್ಥ ಮಾಡ್ಕೊಳ್ಳೋದು. ನೋಡಿ, ಮೂರು ಮತ್ತು ನಾಲ್ಕು ಇದರ ನಡುವೆ ಇರ್ತಕ್ಕಂತಹ ಇಷ್ಟು ಆರು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಬೇಕು. ಇದಕ್ಕೆ ಒಂದು ಬೆಸ್ಟ್ ಟ್ರಿಕ್ ಇದೆ, ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಆರು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಲಿಕ್ಕೆ ಅವರು ಕೇಳಿದ್ರೆ ನೀವೇನು ಮಾಡಬೇಕು? ಆ ಆರಕ್ಕೆ ಒಂದನ್ನು ಸೇರಿಸಿ ಎಷ್ಟು ತಗೊಳ್ಬೇಕು? ಏಳಂತ ತಗೋಬೇಕು. ನೀವು ಏಳರಿಂದ ಇದನ್ನು ಮಲ್ಟಿಪ್ಲೈ ಮಾಡಬೇಕು. ಹೇಗಂದರೆ ಈಗ ಮೂರಂತ ಇದೆ, ಮೂರು ಭಾಗಿಸು ಒಂದಂತ ತಗೊಳ್ಬೇಕು. ಕೆಳಗೆ ಏನೇ ಇಲ್ಲದಿದ್ರು ಅದನ್ನು ಒಂದಂತ ತಗೊಳ್ಬೇಕು. ಅದಕ್ಕೆ ನೀವು ಏನು ಮಾಡಬೇಕು? ಈ ಒಂದು ಏಳರಿಂದ ಮಲ್ಟಿಪ್ಲೈ ಮಾಡಬೇಕು. ನೋಡಿ, ಇದನ್ನು ಗುಣಿಸಿದಾಗ ಮೂರು ಒಳ್ಳಿ ಇಪ್ಪತ್ತೊಂದು, ಏಳೊಂದ್ಲಿ ಏಳಾಗತ್ತೆ. ಹಾಗೆ ನೀವು ಮುಂದೆ ಮಾಡೋದಾದರೆ ನೋಡಿ, ನಾಲ್ಕು ಭಾಗಿಸು ಒಂದಾಗುತ್ತೆ ಅದು ಕೂಡ. ಇದಕ್ಕೆ ನಾವು ಏಳರಿಂದ ಮಲ್ಟಿಪ್ಲೈ ಮಾಡಿದಾಗ ಏಳು ನಾಲ್ಕಲಿ ಇಪ್ಪತ್ತೆಂಟು, ಏಳೊಂದ್ಲಿ ಏಳಾಗುತ್ತೆ. ಈಗ ನೋಡಿ, ನಮಗೆ ಕರೆಕ್ಟಾಗಿ ಇದ್ರ ಮಧ್ಯೆ ನಮಗೆ ಎಷ್ಟು ಆರು ಬೇಕು ಅಷ್ಟು ಸಿಕ್ಕಿದೆ ನೋಡ್ಬೋದು. ಇಪ್ಪತ್ತೆರಡು ಭಾಗಿಸು ಏಳು, ಇಪ್ಪತ್ತ್ಮೂರು ಭಾಗಿಸು ಏಳು, ಇಪ್ಪತ್ನಾಲ್ಕು ಭಾಗಿಸು ಏಳು, ಇಪ್ಪತ್ತೈದು ಭಾಗಿಸು ಏಳು, ಇಪ್ಪತ್ತಾರು ಭಾಗಿಸು ಏಳು, ಹಾಗೆ ಇಪ್ಪತ್ತ ಏಳು ಭಾಗಿಸು ಏಳು. ನೋಡಿ, ಕರೆಕ್ಟ್ ಎಷ್ಟು ಬೇಕು ಅಷ್ಟು ನಮಗೆ ಸಿಕ್ಕಿದೆ. ಈ ರೀತಿಯಾಗಿ ನಾವು ಈ ಒಂದು ಟ್ರಿಕ್ಕನ್ನು ಯೂಸ್ ಮಾಡಿ ನಾವು ಈ ಲೆಕ್ಕವನ್ನು ಈಸಿಯಾಗಿ ಸಾಲ್ವ್ ಮಾಡಬಹುದು. ಮುಂದೆ ನೆಕ್ಸ್ಟ್ ಕ್ವಶನ್, ಮೂರನೇ ಪ್ರಶ್ನೆ, ಮೂರು ಭಾಗಿಸು ಐದು ಮತ್ತು ನಾಲ್ಕು ಭಾಗಿಸು ಐದು ಇವುಗಳ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದಕ್ಕೂ ಕೂಡ ನಾವು ಸೇಮ್ ಟ್ರಿಕ್ಕನ್ನು ಯೂಸ್ ಮಾಡಬೇಕು. ನೋಡಿ, ಇವೆರಡರ ನಡುವೆ ಇರ್ತಕ್ಕಂಥದ್ದು ಕಂಡುಹಿಡಿಯಬೇಕು, ಐದನ್ನು ಕಂಡುಹಿಡಿಬೇಕಂತ ಕೇಳಿದ್ದಾರೆ ಭಾಗಲಬ್ಧ ಸಂಖ್ಯೆ. ನೋಡಿ, ಆಗ ನೀವು ಏನು ಮಾಡಬೇಕು, ಐದಕ್ಕೆ ಒಂದನ್ನು ಆ್ಯಡ್ ಮಾಡ್ಕೊಳ್ಳಿ, ಎಷ್ಟಾಗತ್ತೆ? ಆರಾಗತ್ತೆ. ಈ ಆರರಿಂದ ಇದಕ್ಕೆ ಮಲ್ಟಿಪ್ಲೈ ಮಾಡಿದ್ರೆ ಆಯಿತು. ಮೂರು ಭಾಗಿಸು ಐದು ಅಂತ ಇದೆ, ಇದಕ್ಕೆ ನೀವು ಆರರಿಂದ ಮಲ್ಟಿಪ್ಲೈ ಮಾಡೋದು. ಹಾಗೆ ಆರು ಮೂರಲಿ ಹದಿನೆಂಟಾಗತ್ತೆ, ಆರೈದ್ಲಿ ಮೂವತ್ತು. ಅದೇ ರೀತಿ ಈ ನಾಲ್ಕು ಭಾಗಿಸು ಐದು ಇದೆಯಲ್ಲ, ಇದಕ್ಕೂ ಕೂಡ ನೀವು ಆರರಿಂದ ಸೇಮ್ ಮಲ್ಟಿಪ್ಲೈ ಮಾಡಬೇಕಾಗತ್ತೆ. ಆರೊಂದು ಆರು, ಆರು ಹನ್ನೆರಡು, ಆರು ಎಂಟು, ಆರು ನಾಲ್ಕಲಿ ಇಪ್ಪತ್ನಾಲ್ಕು, ಹಾಗೆ ಆರೈದ್ಲಿ ಮೂವತ್ತಾಗತ್ತೆ. ನೋಡಿ, ಕರೆಕ್ಟಾಗಿ ನಿಮಗೆ ಎಷ್ಟು ಐದು ಬೇಕು ಅಷ್ಟು ಸಿಕ್ಕಿದೆ. ನೋಡಿ, ಹತ್ತೊಂಬತ್ತು ಭಾಗಿಸು ಮೂವತ್ತು, ಇಪ್ಪತ್ತು ಭಾಗಿಸು ಮೂವತ್ತು, ಇಪ್ಪತ್ತೊಂದು ಭಾಗಿಸು ಮೂವತ್ತು, ಇಪ್ಪತ್ತೆರಡು ಭಾಗಿಸು ಮೂವತ್ತು, ಇಪ್ಪತ್ತ್ಮೂರು ಭಾಗಿಸು ಮೂವತ್ತು. ಈ ರೀತಿಯಾಗಿ ನೀವು ಸಿಂಪಲ್ ಟ್ರಿಕ್ಕನ್ನು ಯೂಸ್ ಮಾಡಿ ಇದನ್ನು ಕಂಡುಹಿಡಿಯಬಹುದು. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕ್ತಕ್ಕಂತಹ ಎಲ್ಲ ವಿಡಿಯೋಗಳನ್ನು ನೀವು ನೋಡಿದ್ರೆ ನೀವು ಈ ಥರ ಇದೇ ರೀತಿಯಾಗಿ ಪ್ರತಿಯೊಂದು ಲೆಕ್ಕವನ್ನು ಯಾವ ರೀತಿ ಸಿಂಪಲ್ ಆಗಿ ಟ್ರಿಕ್ಸ್ ಉಪಯೋಗಿಸಿ ಮಾಡಬಹುದು ಅಂತ ನಿಮಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ನಿಮಗೆ ಈ ಅಭ್ಯಾಸದ ನಾಲ್ಕನೇ ಪ್ರಶ್ನೆ ಯಾವುದಂದರೆ, ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂಬುದನ್ನು ಕಾರಣ ಸಹಿತ ತಿಳಿಸಿ ಅಂತ ನಾಲ್ಕನೇ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಅದರಲ್ಲಿ ಅಲ್ಲಿ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾರೆ, ಅದು ಸರಿಯಾ ತಪ್ಪಾ ಅಂತ ನಾವು ಕಾರಣ ಸಹಿತ ತಿಳಿಸ್ಬೇಕಾಗಿದೆ. ಇದನ್ನು ನಾವು ತಿಳಿಸ್ಬೇಕಂದ್ರೆ ನಾವು ಮೊದಲು ಒಂದಷ್ಟು ಅಂಶಗಳನ್ನು ತಿಳ್ಕೊಬೇಕಾಗತ್ತೆ. ಅದು ಯಾವುದಂತ ನಾನು ನಿಮಗೀಗ ಹೇಳ್ತೀನಿ ನೋಡಿ. ಮೊದಲನೇದಾಗಿ ನಮಗೆ ಸ್ವಾಭಾವಿಕ ಸಂಖ್ಯೆ ಅಂದರೆ ಏನಂತ ಗೊತ್ತಿರಬೇಕು. ನೋಡಿ, ಸ್ವಾಭಾವಿಕ ಸಂಖ್ಯೆ ಸ್ವಾಭಾವಿಕ ಸಂಖ್ಯೆಯನ್ನು ನಾವು ಎನ್ ಅಂತಕ್ಕಂತಹ ಆಂಗ್ಲ ಅಕ್ಷರದಲ್ಲೇ ಸೂಚಿಸ್ತೇವೆ. ಇದನ್ನ ಇದು ಹೇಗಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು ಈ ರೀತಿಯಾಗಿ ಮುಂದುವರಿತಾ ಹೋಗುತ್ತೆ. ಇದು ಸ್ವಾಭಾವಿಕ ಸಂಖ್ಯೆ ಒಂದಾಯಿತು. ಹಾಗೆ ಎರಡನೇದಾಗಿ ಪೂರ್ಣ ಸಂಖ್ಯೆ ಅಂತ ಇದೆ. ಪೂರ್ಣ ಸಂಖ್ಯೆ. ಪೂರ್ಣ ಸಂಖ್ಯೆಯನ್ನು ನಾವು ಡಬ್ಲ್ಯೂ ಇಂದ ಸೂಚಿಸ್ತೀವಿ, ಹೋಲ್ ನಂಬರ್ಸ್. ಇದೇನಾಗುತ್ತೆ ಅಂದರೆ ಸೇಮ್ ಸ್ವಾಭಾವಿಕ ಸಂಖ್ಯೆ ಥರನೇ, ಆದರೆ ನೋಡಿ ಸೊನ್ನೆ ಸೊನ್ನೆ ಒಂದು ಆ್ಯಡ್ ಆಗುತ್ತೆ, ಸೊನ್ನೆಯಿಂದ ಪ್ರಾರಂಭ ಆಗಿ ಮುಂದುವರಿತಾ ಹೋಗುತ್ತೆ. ಇದನ್ನು ನಾವೇನಂತ ಕರಿತೀವಿ? ಪೂರ್ಣ ಸಂಖ್ಯೆ ಅಂತ ಕರಿತೀವಿ. ಇನ್ನು ನಮಗೆ ಮೂರನೇದಿರುವಂಥದ್ದು ಪೂರ್ಣಾಂಕ ಅಂತ ಇದೆ. ಪೂರ್ಣಾಂಕ ಇದನ್ನು ನಾವು ಝಡ್ ಅಂತಕ್ಕಂತಹ ಅಕ್ಷರದಿಂದ ಸೂಚಿಸ್ತೀವಿ. ನೋಡಿ, ಝೀರೋ ಪ್ಲಸ್ ಝೀರೋನು ಇರ್ತದೆ, ಪ್ಲಸ್ ಒನ್ನು ಇರ್ತದೆ, ಮೈನಸ್ ಒನ್ನು ಇರ್ತದೆ ಅದರಲ್ಲಿ. ಅಂದರೆ ಧನ ಸಂಖ್ಯೆಗಳು ಋಣ ಸಂಖ್ಯೆಗಳು ಎರಡೂ ಇರ್ತಕ್ಕಂಥದ್ದೇ ಪೂರ್ಣಾಂಕ. ನೋಡಿ, ಪ್ಲಸ್ಸು ಇರ್ತದೆ, ಮೈನಸ್ಸು ಇರ್ತದೆ, ಟೂ ಪ್ಲಸ್ ಪ್ಲಸ್ ಟೂನು ಇರ್ ಪ್ಲಸ್ ಟೂನು ಇರ್ತದೆ, ಮೈನಸ್ ಟೂನು ಇರ್ತದೆ, ಪ್ಲಸ್ ತ್ರೀನೂ ಇರ್ತದೆ, ಮೈನಸ್ ತ್ರೀನೂ ಇರ್ತದೆ. ಅದೇ ರೀತಿ ಪ್ಲಸ್ ಫೋರು ಇರ್ತದೆ, ಮೈನಸ್ ಫೋರು ಇರ್ತದೆ. ಈ ರೀತಿಯಾಗಿರ್ತಕ್ಕಂಥದ್ದು ಇದು ಪೂರ್ಣಾಂಕ. ಇನ್ನು ನಾಲ್ಕನೇದು ಭಾಗಲಬ್ಧ ಸಂಖ್ಯೆ ಅಂತ ಇದೆ. ಭಾಗಲಬ್ಧ ಸಂಖ್ಯೆ ಭಾಗಲಬ್ಧ ಸಂಖ್ಯೆನ ನಾವು ಕ್ಯೂ ಎಂಬಂತಹ ಅಕ್ಷರದಿಂದ ಸೂಚಿಸ್ತೀವಿ. ಇದರ ಅರ್ಥ ಏನಂದರೆ ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಆಗಬೇಕು. ಇಂಥ ಸಂಖ್ಯೆಗಳನ್ನು ನಾವು ಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಉದಾಹರಣೆಗೆ ನೋಡ್ಬೋದು ನೀವು, ಒಂದು ಭಾಗಿಸು ಎರಡು, ಮೂರು ಭಾಗಿಸು ನಾಲ್ಕು, ಆರು ಭಾಗಿಸು ಮೂರು, ಈ ರೀತಿ ಇದೆಲ್ಲ ಏನಾಗುತ್ತೆ? ಭಾಗಲಬ್ಧ ಸಂಖ್ಯೆ ಆಗತ್ತೆ. ಇನ್ನು ಅಭಾಗಲಬ್ಧ ಸಂಖ್ಯೆ ಅಂದರೆ ಅಭಾಗಲಬ್ಧ ಸಂಖ್ಯೆ ಅಂತ ಇರ್ತವೆ. ಅಭಾಗಲಬ್ಧ ಸಂಖ್ಯೆಯನ್ನು ಕೂಡ ಕ್ಯೂ ಅಂತಕ್ಕಂಥ ಅಕ್ಷರದಿಂದನೇ ನಾವು ಸೂಚಿಸ್ತೀವಿ. ಇದೇನಂದ್ರೆ ಇದನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೋಡಿ, ರೂಟ್ ಎರಡು, ಇದಕ್ಕೆ ವರ್ಗಮೂಲ ಕೂಡ ಇಲ್ಲ, ಹಾಗಾಗಿ ಇದು ಆಗೋದಿಲ್ಲ. ರೂಟ್ ಮೂರು, ರೂಟ್ ಐದು, ಇಂಥ ಇಂಥವುಗಳೆಲ್ಲ ಅಭಾಗಲಬ್ಧ ಸಂಖ್ಯೆಗಳು ಆಗ್ತವೆ. ಇನ್ನು ವಾಸ್ತವ ಸಂಖ್ಯೆಗಳು, ವಾಸ್ತವ ಸಂಖ್ಯೆಗಳು ಅಂದರೆ ನೋಡಿ, ಅದನ್ನು ಆರ್ ಅಂತಕ್ಕಂತಹ ಅಕ್ಷರದಿಂದ ಸೂಚಿಸ್ತೀವಿ. ವಾಸ್ತವ ಸಂಖ್ಯೆ ಆರ್ ಅಂತಕ್ಕಂಥ ಅಕ್ಷರದಿಂದ ಸೂಚಿಸ್ತೀವಿ. ಇದೇನಾಗತ್ತೆ, ಈ ಎಲ್ಲ ಎಲ್ಲ ಗಣಗಳು ಕೂಡ ಇದರಲ್ಲಿ ಇರ್ತವೆ. ಅಂದರೆ ಇದೆಲ್ಲ ಸೇರಿ ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ, ಪೂರ್ಣಾಂಕ, ಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ, ಇದೆಲ್ಲವನ್ನು ಕೂಡ ಒಳಗೊಂಡಂಥ ಸಂಖ್ಯೆ ವಾಸ್ತವ ಸಂಖ್ಯೆ. ಇಷ್ಟು ನಿಮಗೆ ಗೊತ್ತಿದ್ದರೆ ನೀವು ಈ ಒಂದು ಪಾಠವನ್ನು ಕಲ್ತ ಹಾಗೇನೆ ಅರ್ಥ. ಈಗ ನಾವು ಅಭ್ಯಾಸದ ನಾಲ್ಕನೇ ಪ್ರಶ್ನೆನ ನೋಡೋಣ. ನೋಡಿ, ಇಲ್ಲಿ ಕೇಳಿರೋದೇನು, ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಂತ ಕೇಳಿದ್ದಾರೆ. ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆ, ಸ್ವಾಭಾವಿಕ ಸಂಖ್ಯೆ ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಈ ರೀತಿ ಕಂಟಿನ್ಯೂ ಆಗುತ್ತೆ. ಹಾಗೆ ಪೂರ್ಣ ಸಂಖ್ಯೆ ಅಂದರೆ ಅದರಲ್ಲಿ ಸೊನ್ನೆ ಒಂದು ಆ್ಯಡ್ ಆಗುತ್ತೆ. ಹಾಗಾಗಿ ಇದಕ್ಕೆ ಉತ್ತರ ಏನಂದರೆ ಈ ಹೇಳಿಕೆ ಸರಿ. ಯಾಕಂದರೆ ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ, ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಪೂರ್ಣ ಸಂಖ್ಯೆ. ಈಗ ಒಂದು, ಎರಡು, ಮೂರು, ನಾಲ್ಕು ಸ್ವಾಭಾವಿಕ ಸಂಖ್ಯೆ, ಆ ಗಣಗಳು ಇಲ್ಲಿ ಪೂರ್ಣ ಸಂಖ್ಯೆಗಳಲ್ಲೂ ಕೂಡ ಇದೆ. ಹಾಗಾಗಿ ಈ ಹೇಳಿಕೆಯನ್ನು ನಾವು ಸರಿ ಅಂತ ಒಪ್ಪಬಹುದು.
ನೆಕ್ಸ್ಟ್ ಎರಡನೇ ಪ್ರಶ್ನೆ, ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ. ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ ಅಂತ ಕೇಳಿದ್ದಾರೆ. ಆದರೆ ಈ ಹೇಳಿಕೆ ತಪ್ಪು. ಕಾರಣ ಏನಂದ್ರೆ, ಇಲ್ಲಿ ಉದಾಹರಣೆಗಾಗಿ ಒಂದು ನಂಬರನ್ನು ತಗೊಂಡಿದ್ದೀನಿ ನೋಡಿ. ಮೈನಸ್ ಎರಡು ಎಂಬುದು ಒಂದು ಪೂರ್ಣ ಸಂಖ್ಯೆ ಅಲ್ಲ. ಮೈನಸ್ ಎರಡು ಅಂತಕ್ಕಂಥದ್ದು ಪೂರ್ಣ ಸಂಖ್ಯೆ ಅಲ್ಲ. ಯಾಕಂದ್ರೆ ಈ ಪೂರ್ಣ ಸಂಖ್ಯೆಯಲ್ಲಿ ಏನಿರ್ತದೆ, ಸೊನ್ನೆಯಿಂದ ಮುಂದುವರಿತಾ ಹೋಗ್ತದೆ ನಂಬರ್ಸು, ಸೊನ್ನೆ ಒಂದು ಎರಡು ಮೂರು ನಾಲ್ಕು ಆ ರೀತಿ. ಆದರೆ ಈ ಪೂರ್ಣಾಂಕದಲ್ಲಿ ಧನ ಸಂಖ್ಯೆಗಳು ಇರ್ತಾವೆ, ಋಣ ಸಂಖ್ಯೆಗಳು ಇರ್ತಾವೆ. ಹಾಗಾಗಿ ಮೈನಸ್ ಎರಡು ಅಂತಕ್ಕಂಥದ್ದು ಒಂದು ಪೂರ್ಣಾಂಕ ಹೌದು, ಆದರೆ ಅದೇ ಮೈನಸ್ ಎರಡು ಅನ್ನುವಂಥದ್ದು ಪೂರ್ಣ ಸಂಖ್ಯೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಹೇಳಿಕೆ ತಪ್ಪಂತ ನಾವು ಹೇಳಬಹುದು. ಮುಂದೆ ಮೂರನೇ ಪ್ರಶ್ನೆ, ಅಂದರೆ ನಾಲ್ಕನೇದರಲ್ಲಿ ಮೂರನೇದು, ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಂತ ಕೇಳಿದ್ದಾರೆ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಪೂರ್ಣ ಸಂಖ್ಯೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಭಾಗಲಬ್ಧ ಸಂಖ್ಯೆಯನ್ನ ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಬೇಕು. ನೋಡಿ, ಇದು ಹೇಳಿಕೆ ತಪ್ಪಾಗತ್ತೆ. ಉದಾಹರಣೆಗೆ ಅರ್ಧ ಒಂದು ಭಾಗಿಸು ಎರಡು ಎಂಬುದು ಒಂದು ಭಾಗಲಬ್ಧ ಸಂಖ್ಯೆ. ಇದು ಒಂದು ಉದಾಹರಣೆಗಾಗಿ ತಗೊಂಡಿರುವಂಥದ್ದು. ಇದು ಭಾಗಲಬ್ಧ ಸಂಖ್ಯೆ ಆಗತ್ತೆ, ಆದರೆ ಪೂರ್ಣ ಸಂಖ್ಯೆ ಆಗಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಪೂರ್ಣ ಸಂಖ್ಯೆ ಅಂದರೆ ಯಾವುದಾಗತ್ತೆ? ಸೊನ್ನೆ ಒಂದು ಎರಡು ಮೂರು ನಾಲ್ಕು. ಇದೊಂದು ಪೂರ್ಣ ಸಂಖ್ಯೆ ಗಣದಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಇದಿಷ್ಟು ನಿಮ್ಮ ಸಂಖ್ಯಾ ಪದ್ಧತಿ ಪಾಠದಲ್ಲಿರ್ತಕ್ಕಂತಹ ಅಭ್ಯಾಸ ಒಂದು ಪಾಯಿಂಟ್ ಒಂದರ ಎಲ್ಲ ಲೆಕ್ಕಗಳನ್ನು ಸಂಪೂರ್ಣ ವಿವರಣೆಯೊಂದಿಗೆ ನಾವು ನಿಮಗೆ ನೀಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಇದ್ದರೆ ದಯವಿಟ್ಟು ಒಂದು ಲೈಕ್ನ ಕೊಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಮುಂದೆ ಹಾಕ್ತಕ್ಕಂತಹ ಎಲ್ಲ ವಿಡಿಯೋಗಳ ಸಂಪೂರ್ಣ ಲಾಭಾಂಶವನ್ನು ನೀವು ಪಡೀರಿ ಅಂತ ಹೇಳ್ತಾ ಇಲ್ಲಿಗೆ ನಾವು ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. Thank you for watching.